ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಈ ಕಾರ್ಯಕ್ರಮದ ಸರಣಿಯ ವಿಶೇಷ ಸಂಚಿಕೆ ಮಹಾಭಾರತ ಪ್ರಶ್ನೋತ್ತರ ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸೊ ಈ ಪ್ರಶ್ನೋತ್ತರ ಸಂಚಿಕೆಯಲ್ಲಿ ಪಾಲ್ಗೊಳ್ಳಲು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ನಾವು 398ನೇ ಎಪಿಸೋಡನ್ನು ಮುಗಿಸಿ ಈಗ 99ನೇ ಎಪಿಸೋಡ್ಗೆ ಕಾಲಿಡ್ತಾ ಇದ್ದೀವಿ. ಇನ್ನೂ ಒಂದು ಎಪಿಸೋಡ್ ಆದರೆ 400 ಎಪಿಸೋಡ್ಗಳನ್ನು ಮಾಡಿದಂಥ ಒಂದು ಶ್ರೇಯ ನಮಗೆ ಸಲ್ಲುತ್ತೆ. ಸೊ ಆ ಶ್ರೇಯಕ್ಕೆ ಮುಖ್ಯ ಕಾರಣರಾದಂಥ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Thank you very much sir. ಮತ್ತು ನಿಮಗೆ ಕೂಡ ಧನ್ಯವಾದಗಳು. ಬಹುಶಃ ಕರ್ನಾಟಕದ ಯೂಟ್ಯೂಬ್ ಚಾನಲ್ ಇತಿಹಾಸದಲ್ಲಿ ಅಥವಾ ಯಾವುದೇ ಚಾನಲ್ ಇತಿಹಾಸದಲ್ಲಿ ನನಗೆ ಗೊತ್ತಿಲ್ಲ ಬೇರೆದು, ಯಾರು ಕೂಡ ಒಂದು ವಿಚಾರವನ್ನು ಇಟ್ಕೊಂಡು ಒಬ್ಬ ರಿಸೋರ್ಸ್ ಪರ್ಸನ್ ಇಟ್ಕೊಂಡು ಇಷ್ಟು ಸುದೀರ್ಘವಾದ ಸಂದರ್ಶನ ಮಾಡಿದ್ದು ಇಲ್ಲ ಅನಿಸುತ್ತೆ. ಆ ದೃಷ್ಟಿಯಿಂದ ಇದು ದಾಖಲೆ ಕೂಡ ಆಗಿರ್ಬೋದು. ಸೊ ಯೂಶ್ವಲಿ ನಾವು 200ನೇ ಎಪಿಸೋಡ್ಗೊಂದು ನಾವು ಸಮಾರಂಭ ಮಾಡಿದ್ವಿ. ಎಲ್ಲ ಜನರನ್ನ, ಅಂದರೆ ಅಭಿಮಾನಿಗಳನ್ನ, ಸಂಪಸರ ಅಭಿಮಾನಿಗಳನ್ನ, ಓದುಗರನ್ನ ಮತ್ತು ಮಹಾಭಾರತದಲ್ಲಿ ಆಸಕ್ತಿ ಉಳ್ಳವ್ರನ್ನೆಲ್ಲ ಕರೆದು ಒಂದು ಸಮಾರಂಭ ಕೂಡ ಮಾಡಿದ್ವಿ. ಬಟ್ 400 ಸಂಚಿಕೆಗೆ ಆ ಥರ ಏನು ಮಾಡದೆ ಬರೀ ಪ್ರಶ್ನೋತ್ತರಗಳನ್ನ ತಗೋತಾ ಇದೀವಿ. ನಾವು 350ರ ನಂತರ ಬಂದಂಥ ಸಂಚಿಕೆಯಲ್ಲಿ ಬಂದಂಥ ಎಲ್ಲ ಪ್ರಶ್ನೋತ್ತರಗಳನ್ನ ಉತ್ತರಿಸುವ ಪ್ರಯತ್ನವನ್ನು ನಾವು ಮುಂದಿನ ಒಂದೆರಡು ಮೂರು ಸಂಚಿಕೆಗಳಲ್ಲಿ ಮಾಡ್ತೀವಿ. ಇನ್ನು ಸಮಾರಂಭ ಅಥವಾ ಸರ್ನ ಮೀಟ್ ಮಾಡೋದು ಹೇಗೆ ಅಂದರೆ, ಬಹುಶಃ at the end of Mahabharata ಅಂತ ನನಗನ್ಸುತ್ತೆ. ಮಹಾಭಾರತವನ್ನು ಪೂರ್ಣಗೊಳಿಸಿ ನಾವು ರಾಮಾಯಣದತ್ತ ಹೋಗುವ ಮುನ್ನ ಅಥವಾ ಭಾಗವತತ್ತ ಹೋಗುವ ಮುನ್ನ ಆ ಒಂದು ನಾವು ಅದಕ್ಕೆ ಮಾಡ್ತೀವಿ. ಸೊ ಅದಕ್ಕೆ ಸರ್ನ ಒಪ್ಪಿಗೆ ಕೇಳದೇ ನಾನು ಹೇಳ್ತಾ ಇದ್ದೀನಿ ಸರ್.
ಖಂಡಿತ ಸರ್, ಖಂಡಿತ. ಅದಕ್ಕೂ ಮೊದಲು ನಿಮಗೆ ಹೇಳ್ಬೇಕು, ಅದಕ್ಕೆ 400 ಸಂಚಿಕೆಯವರಿಗೆ ಒಂದು ರಿಸೋರ್ಸ್ ಪರ್ಸನ್ ಇಟ್ಕೊಂಡು ಒಂದು ಸಬ್ಜೆಕ್ಟನ್ನು ತಗೊಂಡೋಗಿದ್ದು ಅನ್ನುವಾಗ ಅದರಲ್ಲಿ ನಿಮ್ಮ ಕೊಡುಗೆ ಇದ್ದೇ ಇದೆ ಅಂತ. ಅದು ಯಾಕೆ ಆಗಿಲ್ಲ ಬೇರೆ ಬೇರೆ ಎಲ್ಲಿ ಅಂತಂದರೆ, ನನಗನ್ಸೋದು ಅದಕ್ಕೆ ಓದುಗರು ಅಲ್ಲ, ಇವರು ನೋಡುಗರಿಲ್ಲ ಅಂತಲೂ ಅಲ್ಲ, ರಿಸೋರ್ಸ್ ಪರ್ಸನ್ಗಳು ಅಷ್ಟು ಕಾಲ ಮಾಡಲಾರರು ಅಂತಲೂ ಅಲ್ಲ. ಅಲ್ಲಿ ಇರೋದೇನೆಂದರೆ ಯಾವುದೇ ಸ್ಟುಡಿಯೋ ಅಥವಾ ಯಾರೂ ಕೂಡ ಒಬ್ಬರನ್ನ ಇಟ್ಕೊಂಡು ಈಗ ಮಾಡ್ಬೋದು ಅಂತ ಯೋಚನೆ ಮಾಡಲಿಲ್ಲ, ನೀವು ಅದನ್ನು ಮಾಡಿದ್ರಿ ಅಂತ.
ಹೌದು
ಅಂದರೆ ಈ ಇಷ್ಟು ಸುದೀರ್ಘವಾಗಿ ತಗೊಂಡೋದ್ರೆ TRPನೋ ಇನ್ನೊಂದು ಏನಾದೀತೋ ಅನ್ನೋದು ಏನೇನೋ ಕಾರಣಗಳಿಗಾಗಿ ಅದನ್ನು ಮಾಡದೇ ಇರ್ಬೋದು.
ಹೌದು ಹೌದು,
ಅದು ನೀವು ಹಿಡಿದು ಮಾಡಿದ್ರಿ ಅದನ್ನು. ಅಂದರೆ ನಿರಂತರ ನಾನು ಫಾಲೋ ಅಪ್ ಮಾಡಿ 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 ಕರೆಸಿ ಕರೆಸಿ ಎಳೆದು ಎಳೆದು, ಹಾಗಾಗಿ ನಿಮಗೆ ಧನ್ಯವಾದ ಹೇಳ್ಬೇಕು ನಿಜವಾಗಿ.
thank you, thank you very much sir. Sir ಕೂಡ ಇತ್ತೀಚೆಗೆ ಆ ಪುಸ್ತಕಗಳ ಮಧ್ಯೆ ಸ್ವಲ್ಪ ಬ್ಯುಸಿಯಾಗಿದ್ದಾರೆ. ಒಂದು ಓದ್ತಿರ್ತಾರೆ, ಇಲ್ಲಾಂದ್ರೆ ಬರಿತಾ ಇರ್ತಾರೆ. ಸಾಕಷ್ಟು ಪುಸ್ತಕಗಳು ಈ ಒಂದು ಸಂದರ್ಭದಲ್ಲಿ ಕೂಡ ಸಾಕಷ್ಟು ಪುಸ್ತಕಗಳು ಅವ್ರು ಬಂದಿರೋದೆಲ್ಲ ನಾವು ನೋಡಿದೀವಿ, ಅದ್ರ ಬಗ್ಗೆ ಕೂಡ ಮಾತಾಡಿದ್ವಿ. ಕನ್ನಡಕ್ಕೊಂದು ಅದ್ಭುತವಾದ ಒಂದು ದೃಷ್ಟಿಕೋನವನ್ನು ಅವರು ಕೊಡ್ತಾ ಇದ್ದಾರೆ ತಮ್ಮ ಪುಸ್ತಕಗಳ ಮೂಲಕ ಮತ್ತು ಈ ವಿಡಿಯೋಗಳ ಮೂಲಕ. ಅವ್ರ ಪುಸ್ತಕಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಆಥರ್ ಸಂಪ ಆ ಒಂದು ವೆಬ್ಸೈಟ್ ಲಿಂಕ್ ನಾನು ಯಾವಾಗಲೂ ಹಾಕ್ತಾ ಇರ್ತೀವಿ.
ಆಥರ್ ಸಂಪ
ಇನ್ನೊಂದ್ಸಲ ಪುನೀತ್ ಅವ್ರ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಹಾಕಿರ್ತಾರೆ, ನೀವು ಪುಸ್ತಕಗಳನ್ನ ಕೂಡ ನೀವು ತಗೋಬಹುದು. ಮತ್ತು ನಾನು ಈಗ ಇದಕ್ಕಿಂತ ಮುಂಚೆ ಹೇಳಿರೋ ಹಾಗೆ 500ನೇ 500ಅಲ್ಲ, ಈ ಒಂದು ಮಹಾಭಾರತ ಕೊನೆಗೊಳ್ಳುವ ಸಂದರ್ಭದಲ್ಲಿ ಖಂಡಿತ ಒಂದು ಸಮಾರಂಭವನ್ನು ಮಾಡ್ತೀವಿ ಮತ್ತು ನೀವೆಲ್ಲರೂ ದಯವಿಟ್ಟು ಅದಕ್ಕೆ ಬನ್ನಿ ಅಂತ ನಾನು ಕೇಳಿಕೊಳ್ತೇನೆ. ಎರಡನೇದೇನೆಂದರೆ, ಮುಂಚೆ ಕೂಡ ಒಂದ್ಸಲ ಹೇಳಿದ ಹಾಗೆ ಈ ಎಲ್ಲ ಒಂದ್ಸಲ ಮುಗಿದಿದ್ದ ಹಾಗೆ ಎಲ್ಲ ಎಪಿಸೋಡ್ಗಳನ್ನ ಸೇರಿಸಿ ಒಂದು ವೆಬ್ಸೈಟಲ್ಲಿ ಹಾಕಿ ಯಾವುದೇ ತೊಂದರೆ ಇಲ್ಲದೆ ಒಂದೇ ಕಡೆ ನೀವು ನೋಡೋ ಥರ, ನಿರಂತರವಾಗಿ ನೋಡೋ ಥರ ಮಾಡುವಂಥ ಒಂದು ಯೋಜನೆಯನ್ನು ಕೂಡ ನಮ್ಮ ಟೀಮ್ ಮಾಡ್ತಾ ಇದೆ. ಅದು ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ಆಗಬಹುದು ಅಂತ ನನಗನ್ಸುತ್ತೆ. ಸೊ ಅಷ್ಟು ಹೇಳ್ತಾ ಪ್ರಶ್ನೋತ್ತರಗಳಿಗೆ ಹೋಗೋಣ. ಸೊ ಪ್ರಶ್ನೆಗಳಲ್ಲಿ ಮೊದಲನೇದಾಗಿ ನಮ್ಮ ತಂಡ ಕೊಟ್ಟಿರುವಂಥ ಪ್ರಶ್ನೆಗಳಲ್ಲಿ ಮೊದಲನೇದು ಪ್ರಶ್ನೆ ಅಂದರೆ, ಇದು ಶರದ್ ಶೆಟ್ಟಿ ಅನ್ನೋರು ಕೇಳಿರುವಂಥ ಪ್ರಶ್ನೆ, ಒಂದು ತಿಂಗಳ ಹಿಂದೆನೇ ಕೇಳಿದ್ದಾರೆ. ಗುರುಗಳೇ, ಅರ್ಜುನ ಮನಸ್ಸು ಮಾಡಿದ್ದರೆ 11ನೇ ದಿನವೇ ಯುದ್ಧ ಸಮಾಪ್ತಿ ಮಾಡಬಹುದಾಗಿತ್ತಲ್ಲ, ಅದು ಹೇಗೆ ಅಂದರೆ ಅರ್ಜುನನ ಬಳಿ
ಪ್ರಸ್ವಾಪನ.
ಪ್ರಸ್ವಾಪನಾಸ್ತ್ರ, ಅರ್ಜುನನ ಬಳಿ ಪ್ರಸ್ವಾಪನಾಸ್ತ್ರ ಇತ್ತಲ್ಲ, ಅದೇ ಉತ್ತರ ಗೋಗ್ರಹಣದ ಸಂದರ್ಭದಲ್ಲಿ ಕೌರವ ಸೈನ್ಯದ ಮೇಲೆ ಪ್ರಯೋಗ ಮಾಡಿ ಸ್ತಬ್ಧಗೊಳಿಸಿದ ಆ ಅಸ್ತ್ರವನ್ನು ಈಗ ಪ್ರಯೋಗ ಮಾಡಬಹುದಾಗಿತ್ತು. ದುರ್ಯೋಧನ, ದುಶಾಸನ, ಕರ್ಣ, ಶಕುನಿಯರನ್ನ ಬಂಧಿಸಬಹುದಾಗಿತ್ತು, ಆಗ ಯುದ್ಧ ನಿಲ್ತಾ ಇತ್ತಲ್ಲ ಅನ್ನೋದು ನನ್ನ ಪ್ರಶ್ನೆ. Yes sir.
ಒಳ್ಳೆ ಪ್ರಶ್ನೆನೇ ಇದು. ಉತ್ತರ ಗೋಗ್ರಹಣದ ಸಂದರ್ಭದಲ್ಲಿ ಅರ್ಜುನ ಪ್ರಸ್ವಾಪನಾಸ್ತ್ರವನ್ನು ಪ್ರಯೋಗ ಮಾಡ್ದ, ಅದರಿಂದಾಗಿ ಎಲ್ಲರಿಗೂ ಎಚ್ಚರ ತಪ್ಪಿತು. ಆಗ ಅವನು ಗೋವುಗಳನ್ನು ಬಿಡಿಸ್ಕೊಂಡು ವಾಪಸ್ ಹೋದ ಅಂತ ಅಲ್ಲಿ ಒಂದು ವಿಜಯ ಸಿಕ್ತು ಅಂತ. ಇಲ್ಲಿ ಅದನ್ನೇ ಮಾಡ್ಬೋದಾಗಿತ್ತಲ್ಲ ಅಂತ. 11ನೇ ದಿನ ಅಂತ ಹೇಳಿದರೆ ಒಂದನೇ ದಿವಸವೂ ಮಾಡ್ಬೋದಾಗಿತ್ತು ಅಂತ ಬರುತ್ತೆ ಅದನ್ನ.
Correct correct
ಆದರೆ ಅದು ವಿಜಯ ತಂದ್ಕೊಡಲ್ಲ ಪ್ರಸ್ವಾಪನಾಸ್ತ್ರ. ಅದು ಮೋಹಗೊಳಿಸುತ್ತೆ ಅನ್ನೋದು ಒಂದು. ಮೋಹಗೊಳಿಸಿದ ಮೇಲೆ ಅದು ಎಷ್ಟೋ ಹೊತ್ತಿಗೆ ಮತ್ತೆ ಎಚ್ಚರಾಗಿ ಆಗತ್ತೆ. ಅಷ್ಟರೊಳಗ ಅವರನ್ನು ಬಂಧಿಸ್ಬೋದಿತ್ತಲ್ಲ ಅಂತ ಪ್ರಶ್ನೆ ಇರೋದು. ಈ ಯುದ್ಧದಲ್ಲಿ ಇದು ಬಂಧನದ ಯುದ್ಧ ಅಲ್ಲ.
correct.
ಇಲ್ಲಿ ಸೋಲಿಸಲೇಬೇಕು, ಸಾಯಿಸಬೇಕು, ಸೋಲಿಸಬೇಕು ಅನ್ನೋದೇ ಇದರ ಕೊನೆ ಆಗತ್ತೆ. ನಡುವೆ ಇವನನ್ನ ಯುಧಿಷ್ಠಿರನ ಅವ್ರು 11ನೇ ದಿವಸ ಅಂತ ಹೇಳಿದ್ದು ಅದಕ್ಕೆ.
ಯುಧಿಷ್ಠಿರನ.
ಅಂದ್ರೆ 11ನೇ ದಿವಸ ಯುಧಿಷ್ಠಿರನ ಬಂಧನದ ಒಂದು ವಿಷಯ ಪ್ರಸ್ತಾಪ ಆಯ್ತಲ್ಲ, ಅದಕ್ಕೆ ಅವರು ಕರೆಕ್ಟಾಗಿ ಅಲ್ಲೇ ಕೇಳಿದ್ದಾರೆ.
ಕರೆಕ್ಟ್.
ಯುಧಿಷ್ಠಿರನನ್ನು ಬಂಧಿಸಿ ಈ ಯುದ್ಧ ಕೊನೆಗಾಣಿಸೋಣ ಅನ್ನೋದು ದುರ್ಯೋಧನನ ಒಂದು ಹಂಚಿಕೆ ಅದು.
ಹೌದು.
ಅವನು ಯೋಚನೆ ಮಾಡಿರೋದು ಅದು. ಅಂದ್ರೆ ಯುಧಿಷ್ಠಿರನ ಬಂಧಿಸ್ತೀನಿ, ಬಂಧಿಸಿದ ಮೇಲೆ ಅವನ ಜೊತೆ ಮತ್ತೆ ದ್ಯೂತ ಆಡ್ತೀನಿ ಹೀಗೆ ಅಂತ. ಅದು ಹಾಗೆ ಆಗ್ತಿತ್ತು ಅಂತಲೂ ಹೇಳೋದಕ್ಕಾಗೋದಿಲ್ಲ.
ಕರೆಕ್ಟ್.
ಯಾಕೆ ಅಂದ್ರೆ ಈ ಉಳಿದವ್ರು ಯುದ್ಧ ಮುಂದುವರ್ಸ್ಬೋದಾಗಿತ್ತು, ಸಾಧ್ಯತೆಗಳಿತ್ತು. ಈಗ ಇವನ ಊರು ಬಂಧನ ಮಾಡಿಟ್ಕೊಂಡು ಹೋದ್ರು ಅರ್ಜುನ, ಭೀಮ, ಕೃಷ್ಣ ಇವರುಗಳು ಯುದ್ಧ ಮುಂದುವರಿಸೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ಲಿ ಅಂತ. ಅವನು ಹಾಗೊಂದು ಯೋಚನೆ ಮಾಡ್ದ ಅಷ್ಟ, ಅವನೊಂದು ಥಾಟ್ ಅದು, ಈಗ ಮಾಡ್ಬಿಟ್ರೆ ಆಗ್ಬಿಡತ್ತೆ ಅಂತ ಅಂದುಕೊಂಡ. ಅದು ಆಗೋದಿಲ್ಲ, ಅದು ಆಗೋದಿಲ್ಲ ಅದು. ಹಾಗಾಗಿ ಇಲ್ಲಿ ಯುದ್ಧವೇ ಮಾಡಬೇಕು, ಸೋಲಿಸಬೇಕು. ಒಂದ ಅವರು ಶರಣಾಗಬೇಕು, ಯುದ್ಧ ನಿಲ್ಲಿಸ್ಬೇಕು ಯಾವ್ದಾದ್ರು ಒಂದು ತಂಡ, ಅಥವಾ ಅವರಲ್ಲಿರೋ ವೀರರೆಲ್ಲ ಸತ್ತು ಇನ್ನು ಗೆಲ್ಲೋದಕ್ಕಾಗೋದಿಲ್ಲ ಅನ್ನೋ ಪರಿಸ್ಥಿತಿಗೆ ಅವ್ರು ಬರಬೇಕು. ಅಷ್ಟೊತ್ತು ತನಕ ಅಲ್ಲಿ ಏನೂ ಆಗೋದಿಲ್ಲ.
ಹಾಗಾಗಿ ಇಲ್ಲಿ ಪ್ರಸ್ವಾಪನಾಸ್ತ್ರದಿಂದ ಪ್ರಯೋಜನ ಆಗಲ್ಲ.
ಓಕೆ. ಆಮೇಲೆ ಅದು ಅಂದರೆ ನೇರ ಯುದ್ಧದ ಒಂದು ಭಾಗ ಅಲ್ಲ ಅದು ಆ್ಯಕ್ಚುಲಿ, ಅಲ್ವಾ?
ಪ್ರಸ್ವಾಪನಾಸ್ತ್ರ ಅಲ್ಲ. ಅಲ್ಲಿ ಪ್ರಸ್ವಾಪನಾಸ್ತ್ರ ಬಳಸಿದ್ದೇನೆಂದ್ರೆ ಅಲ್ಲಿ ಯಾರನ್ನೂ ನೋಯಿಸುವ, ಕೊಲ್ಲುವ ಯಾವ ಉದ್ದೇಶವೂ ಇಲ್ಲ.
ಕರೆಕ್ಟ್.
ಅವ್ರು ಬಂದು ಗೋವನ್ನು ಹಿಡಿದುಕೊಂಡಿದ್ದಾರೆ, ಗೋವನ್ನು ಬಿಡಿಸ್ಕೊಂಡು ಹೋಗ್ಬೇಕು, ಅಷ್ಟು ಬಿಟ್ಟು ಮತ್ತೇನೂ ಇಲ್ಲ. ಹಾಗಾಗಿ ಅಲ್ಲಿ ಯಾರಿಗೂ ಡ್ಯಾಮೇಜೇ ಮಾಡಿಲ್ಲ ಅರ್ಜುನನು. ಗೋವು ಬಿಡಿಸ್ಕೊಂಡು ಅವರಲ್ಲಿದ್ದ ಒಂದಿಷ್ಟು ಆಭರಣಗಳನ್ನು ಅವಳೇನೋ ಇವಳು ಕೇಳಿದ್ಲು ಅಂತ, ಉತ್ತರ ಕೇಳಿದ್ಲು ಅನ್ನೋ ಕಾರಣಕ್ಕೆ ಆಭರಣಗಳನ್ನು ತಗೊಂಡೋದ ಅಂತ ಅಷ್ಟೇನೆ, ಅವ್ರ ಮೈಯಲ್ಲಿದ್ದಿದ್ದು ಅಂತ. ಹಾಗಾಗಿ ಅದು ಅಲ್ಲಿಗೆ ಸಲ್ಲತ್ತೆ. ಅದು ಈ ತರಹದ ಯುದ್ಧ ಅಲ್ಲ, ನಿರ್ಣಾಯಕಕ್ಕೆ ಹೋಗಬೇಕಾಗಿರೋ ಯುದ್ಧ ಅಲ್ಲ ಅದು.
ಕರೆಕ್ಟ್.
ದಾಳಿ ಮಾಡಿದವರಿಗೂ ಕೂಡ ಏನು ಅಂತ ಅಂದ್ರೆ ಅಲ್ಲಿ ವಿರಾಟನ್ ಸೋಲಿಸಬೇಕು ಇನ್ನೊಂದೇನೂ ಅಲ್ಲ, ಮುಖ್ಯವಾಗಿ ಪಾಂಡವರನ್ನ ಹೊರಗೆಳಿಬೇಕು ಅನ್ನೋದೇ ಅವ್ರ ಮುಖ್ಯ ಉದ್ದೇಶ. ಪಾಂಡವರು ಬಂದೇ ಬರಬೇಕಲ್ಲ ಅಲ್ಲಿ ಯುದ್ಧ ನಡೆದ್ರೆ ಅಂತ ಅವರು ತಂತ್ರ ಹೂಡಿದ್ದು. ದುರ್ಯೋಧನನ ತಂತ್ರ ಅದು, ಸುಶರ್ಮನ ಸೂಚನೆ, ದುರ್ಯೋಧನನ ತಂತ್ರ ಅದು. ಆ ಕಡೆಯವ್ರಿಗೆ ಏನಿಲ್ಲ, ಬಿಡಿಸ್ಕೋಬೇಕು ಅಂತ ಮಾತ್ರ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಹಾಗಾಗಿ ಅಲ್ಲಿಗೆ ಪ್ರಸ್ವಾಪನಾಸ್ತ್ರ ಕೆಲಸ ಮಾಡುತ್ತೆ, ಈ ಯುದ್ಧಕ್ಕೆ ಅದು ಬರೋದೇ ಇಲ್ಲ.
ಓಕೆ. ಆಮೇಲೆ ಮಾಯಾ ಯುದ್ಧದ ಭಾಗನ ಸರ್ ಇದು ಪ್ರಸ್ವಾಪನ?
ಏನಲ್ಲ ಪ್ರಸ್ವಾಪನಾಸ್ತ್ರ ಮಾಯಾ ಯುದ್ಧ ಅಂತೇನಲ್ಲ, ಅಸ್ತ್ರಗಳಲ್ಲಿ ಒಂದದು.
ಅಸ್ತ್ರಗಳಲ್ಲಂತೂ.
ಈಗ ಇಲ್ಲಿ ಶಕುನಿ ಮಾಯಾ ಯುದ್ಧ ಮಾಡಿದಾಗ ನಾವು ನೋಡಿದ್ವಲ್ಲ, ಅರ್ಜುನ ಅಂತ ಯುದ್ಧಗಳನ್ನೆಲ್ಲ ಅಲ್ಲ ಅಂಥದ್ದನ್ನೆಲ್ಲ ನಿವಾರಿಸಿದ ಅಂತ ಬಂತು ನೋಡಿ.
ಹೌದು.
ಶಕುನಿ ಕತ್ತಲೆ ಸೃಷ್ಟಿ ಮಾಡ್ದ ಅಂತೆಲ್ಲ ಬಂತಲ್ಲ. ಮಾಯಾ ಯುದ್ಧವೂ ಇಲ್ಲಿ ಇತ್ತು. ಆದರೆ ಸಾಧಾರಣವಾಗಿ ಮಹಾವೀರರು ಮಾಯಾ ಯುದ್ಧಕ್ಕೆ ತೊಡಗಿಸಲ್ಲ. ಮತ್ತೆ ಅಸ್ತ್ರಗಳ ಪ್ರಯೋಗವನ್ನ ಬಹಳ ಕೊನೆಯದು ಅನ್ನೋ ಥರನೇ ಇಟ್ಕೋತಾರೆ ಇಂಥದ್ದನ್ನು.